ಜೈ ಮಹಾಕಾಲ್. ಒಬ್ಬರ ಮೆಸೇಜ್ ಈ ರೀತಿ ಇತ್ತು. ಪ್ರಣಾಮ್ ಗುರುಜಿ. ಗುರುಜಿ, ಶನಿ ಗ್ರಹದ ಸಾಡೆಸಾತಿ ಮತ್ತು ಅದರ ದಯ್ಯದಿಂದ ಪೀಡಿತರಾಗಿರುವ ಜನರಿಗೆ ಅವರಿಗೆ ಯಾವುದಾದರೂ ಒಂದು ಸರಳ ಉಪಾಯ, ಯಂತ್ರ ಪ್ರಯೋಗ ಅಥವಾ ಮಂತ್ರ ಪ್ರಯೋಗ ತಿಳಿಸುವ ಒಂದು ಕೃಪೆ ತೋರಬಹುದೇ? ಇದರಿಂದ ನನಗೆ ಮತ್ತು ಇತರ ಎಲ್ಲರಿಗೂ ಲಾಭವಾಗುತ್ತದೆ ಅಂತ ಕೇಳಿದ್ದಾರೆ. ಈ ಪ್ರಶ್ನೆಯನ್ನು ಸರಿಯಾಗಿ ರೂಪಿಸಿಕೊಳ್ಳೋಣ. ಶನಿದೇವರ ಸಾಡೆಸಾತಿಯಿಂದ ಬಳಲುತ್ತಿರುವವರು ಈ ಕೆಳಗಿನ ಒಂದು ಉಪಾಯಗಳನ್ನು ನಾವೇನು ಹೇಳ್ತೀವಿ ಅದನ್ನು ಮಾಡಿ ಮತ್ತು ಸಾಡೆಸಾತಿಯ ಚಕ್ರದಿಂದ ಮುಕ್ತರಾಗುವುದಕ್ಕೆ ಒಂದಿಷ್ಟು ಸಹಾಯವಾಗುತ್ತದೆ ಏನು. ಮೂಲ ದರ್ಶನ ಇಲ್ಲಿ ಶನಿ ಸಾಡೆಸಾತಿ ನಿವಾರಣೆಗಾಗಿ ದುರ್ಲಭ ಯಂತ್ರಸಿದ್ಧಿ, ಪೂಜನ ಮತ್ತು ಧಾರಣ ವಿಧಿ. ಶನಿದೇವರ ಪ್ರಭಾವ ಅತ್ಯಂತ ಸೂಕ್ಷ್ಮ ಮತ್ತು ಗಹನ ಎಂದು ಪರಿಗಣಿತವಾಗಿದೆ. ಶನಿಯು ಯಾವುದೇ ಜನ್ಮರಾಶಿಯ ಮೇಲೆ ಬಂದಾಗ ಅದು ಎರಡೂವರೆ ವರ್ಷಗಳ ಕಾಲ ಒಂದು ಚರಣದಲ್ಲಿ ನಿಲ್ಲುತ್ತದೆ ಮತ್ತು ಅದರ ಹಿಂದಿನ ರಾಶಿ ಹಾಗೂ ಮುಂದಿನ ರಾಶಿಯ ಮೇಲೂ ಶನಿಯ ಪ್ರಭಾವ ಬೀಳುತ್ತದೆ. ಈ ರೀತಿ ಒಟ್ಟು ಸಾಡೆಸಾತಿ ಅಂತ ಹೇಳಿದರೆ ಏಳುವರೆ ವರ್ಷಗಳ ಕಾಲ ನಡೆಯುವ ಈ ಅವಧಿಯನ್ನು ಸಾಡೆಸಾತಿ ಎಂದು ಕರೆಯಲಾಗುತ್ತದೆ. ಸಾಡೆಸಾತಿಯು ಕುಟುಂಬದ ಮುಖ್ಯಸ್ಥರ ಮೇಲಿದ್ದರೆ ಅದರ ಪ್ರಭಾವ ಸಂಪೂರ್ಣ ಕುಟುಂಬದ ಮೇಲೆ ಬೀಳುತ್ತದೆ. ಧನಹಾನಿ, ಮಾನಸಿಕ ಒತ್ತಡ, ಮೊಕದ್ದಮೆಗಳು, ರೋಗ, ಶತ್ರುಗಳ ಹೆಚ್ಚಳ, ವ್ಯವಸಾಯದಲ್ಲಿ ಏರುಪೇರು ಮತ್ತು ಕಾರಣವಿಲ್ಲದೆ ಅಪಮಾನದಂತಹ ಸನ್ನಿವೇಶಗಳು ಉದ್ಭವಿಸುತ್ತವೆ. ಇದೇ ಕಾರಣಕ್ಕಾಗಿ ಪ್ರಾಚೀನ ತಾಂತ್ರಿಕ ಗ್ರಂಥಗಳು ಮತ್ತು ಜ್ಯೋತಿಷ್ಯ ಪರಂಪರೆಯಲ್ಲಿ ಸಾಡೆಸಾತಿ ಶಮನಕ್ಕಾಗಿ ವಿಶಿಷ್ಟ ಯಂತ್ರಗಳನ್ನು ಪ್ರಯೋಗದಲ್ಲಿ ತರಲಾಗುತ್ತಿತ್ತು. ಈ ದುರ್ಲಭ ಶನಿ ದೋಷ ಅಥವಾ ಶನಿ ಕಾಟ ನಿವಾರಣಾ ಯಂತ್ರವನ್ನು ಭೋಜಪತ್ರದ ಮೇಲೆ ಬರೆಯಲಾಗುತ್ತದೆ ಮ ಅಥವಾ ಕೆಲವೊಮ್ಮೆ ತಾಮ್ರದ ಪತ್ರದ ಮೇಲೂ ಬರೆಯಲಾಗುತ್ತೆ ಮತ್ತು ಸಿದ್ಧಿ ಮಾಡಿದ ನಂತರ ಧಾರಣೆ ಮಾಡಲಾಗುತ್ತದೆ. ಇದರಿಂದ ಶನಿಯ ನಕಾರಾತ್ಮಕ ಪ್ರಭಾವಗಳು ಅತ್ಯಲ್ಪವಾಗುತ್ತದೆ ಮತ್ತು ಶನಿಯ ಸಕಾರಾತ್ಮಕ ಶಕ್ತಿ ಜೀವನದಲ್ಲಿ ಸಕ್ರಿಯವಾಗಲು ಆರಂಭಿಸುತ್ತದೆ. ಈಗ ಈ ಸಂಪೂರ್ಣ ಯಂತ್ರ ವಿಧಾನವನ್ನು ಕ್ರಮವಾಗಿ ಅರ್ಥ ಮಾಡಿಕೊಳ್ಳಿ. ಮೊದಲಿಗೆ ಯಂತ್ರಲೇಖನಕ್ಕಾಗಿ ಭೋಜಪತ್ರದ ಅಗತ್ಯವಿರುತ್ತದೆ. ಭೋಜಪತ್ರವು ಶುದ್ಧ, ಪವಿತ್ರ ಮತ್ತು ಅಖಂಡವಾಗಿರಬೇಕು. ಅದನ್ನು ಮೊದಲು ಗೋಮೂತ್ರ ಅಥವಾ ಗಂಗಾಜಲದಿಂದ ಸೌಮ್ಯವಾಗಿ ಒರೆಸಿ ನಂತರ ಬಿಸಿಲಿನಲ್ಲಿ ಒಣಗಿಸಬೇಕು. ಯಂತ್ರ ಬರೆಯಲು ಅಷ್ಟಗಂಧದ ಶಾಯಿಯನ್ನು ಬಳಸಲಾಗುತ್ತದೆ. ಇದರ ಜೊತೆಗೆ ಕೆಲವಾರು ಗಿಡಮೂಲಿಕೆಗಳನ್ನು ಕೂಡ ಪುಡಿ ಮಾಡಿ ಅದನ್ನು ತುಂಬ ನುಣ್ಣಗೆ ಅರೆದುಕೊಂಡು ಅದನ್ನು ಸೇರಿಸಲಾಗುತ್ತೆ. ಹಾಗೂ ಮುಹೂರ್ತ ತುಂಬ ಮುಖ್ಯ. ಯಂತ್ರ ಲೇಖನಕ್ಕಾಗಿ ದಾಳಿಂಬೆ ಮರದ ಒಂದು ಕಡ್ಡಿಯನ್ನು ಶ್ರೇಷ್ಠವೆಂದು ಪರಿಗಣಿಸಲಾಗಿದೆ. ಆದರೆ ಅದು ದೊರಕದಿದ್ದರೆ ದೇವದಾರು ಅಥವಾ ಮಾವಿನ ಮರದ ಸೂಕ್ಷ್ಮ ಕಡ್ಡಿಯನ್ನು ಕೂಡ ಬಳಸಬಹುದು. ಯಂತ್ರ ಬರೆಯುವ ಸಮಯವು ಅತ್ಯಂತ ಮಹತ್ವದ್ದಾಗಿದೆ. ಶಾಸ್ತ್ರಗಳ ಪ್ರಕಾರ ಶನಿ ನಿವಾರಣಾ ಯಂತ್ರವನ್ನು ಶನಿವಾರದ ದಿನದಂದು ಕೃಷ್ಣ ಪಕ್ಷದ ತಿಥಿಯಲ್ಲಿ ಅಥವಾ ಅಮಾವಾಸ್ಯೆಗೆ ಮೊದಲಿನ ಯಾವುದೇ ಶನಿವಾರದಂದು ಬರೆಯಬೇಕು. ಶನಿವಾರದಂದು ಪುಷ್ಯ ನಕ್ಷತ್ರವಿದ್ದರೆ ಅದು ಅತ್ಯಂತ ಶುಭಕರವಾಗಿರುತ್ತದೆ. ಬೆಳಗಿನ ಸೂರ್ಯೋದಯದ ನಂತರ ಅಥವಾ ಸಂಜೆಯ ಸಮಯದ ಎರಡು ಮುಹೂರ್ತಗಳು ಯಂತ್ರಲೇಖನಕ್ಕೆ ಅನುಕೂಲಕರವೆಂದು ಪರಿಗಣಿಸಲಾಗಿದೆ. ಯಂತ್ರಲೇಖನಕ್ಕೆ ಮುನ್ನ ಸಾಧಕರು ಸ್ನಾನ ಮಾಡಿ ಸ್ವಚ್ಛವಾದ ನೀಲಿ ಬಟ್ಟೆ ಧರಿಸಬೇಕು. ಪೂಜಾ ಸ್ಥಳದಲ್ಲಿ ಪೂರ್ವ ಅಥವಾ ಉತ್ತರ ದಿಕ್ಕಿನ ಎಡೆಗೆ ಮುಖ ಮಾಡಿ ಕುಳಿತುಕೊಳ್ಳಬೇಕು. ಎದುರಿಗೆ ಮರದ ಪೀಠ ಅಥವಾ ಆಸನವನ್ನು ನಮ್ಮ ಹೊಟ್ಟೆಯ ಮಟ್ ಎತ್ತರ ಮಟ್ಟಕ್ಕಿಂತ ಎತ್ತರದಲ್ಲಿರಬೇಕು ಅದು. ಅದರ ಮೇಲೆ ನೀಲಿ ಬಟ್ಟೆಯನ್ನು ಹಾಸಬೇಕು. ಅಲ್ಲಿಗೆ ಭೋಜಪತ್ರವನ್ನು ಇಟ್ಟು ಧೂಪ ದೀಪ ಅರ್ಪಿಸಬೇಕು. ಈ ಯಂತ್ರ ಈಗ ಯಂತ್ರಲೇಖನಕ್ಕೆ ಮುನ್ನ ಮೊದಲಿಗೆ ಗಣಪತಿ ಪ್ರಾರ್ಥನೆಯನ್ನು ನಡೀತದೆ. ಕುಲದೇವಿ ದೇವತಾ, ಪಿತೃದೇವತಾ, ಗ್ರಾಮ ದೇವತೆಗಳ ಪ್ರಾರ್ಥನೆಯನ್ನು ಮಾಡಿ ಶನಿದೇವರ ಕುರಿತಾಗಿ ಸಂಕಲ್ಪವನ್ನು ಮಾಡಬೇಕು. ಸಂಕಲ್ಪದಲ್ಲಿ ತಮ್ಮ ಹೆಸರು, ತಂದೆಯ ಹೆಸರು, ಗೋತ್ರ ಮತ್ತು ಕಾರ್ಯ ಹಾಗೂ ಯಂತ್ರ ಬರೆಯುವ ಉದ್ದೇಶವನ್ನು ಉಚ್ಚರಿಸಬೇಕು. ಉದಾಹರಣೆಗೆ, ನಾನು ನಿಮ್ ಅಂದರೆ ನಿಮ್ಮ ಹೆಸರನ್ನು ಹೇಳಿಕೊಂಡು ನಿಮ್ಮ ತಂದೆ ಹೆಸರನ್ನು ಹೇಳಿ, ಪುತ್ರ ಇಂತಹವರ ಪುತ್ರ ಅಥವಾ ಪುತ್ರಿ, ಗೋತ್ರ ಗೊತ್ತಿದ್ದರೆ ಗೋತ್ರವನ್ನು ಹೊಂದಿದವನು ಅಥವಾ ಹೊಂದಿದವಳು, ಈ ದುರ್ಲಭ ಶನಿ ನಿವಾರಣಾ ಯಂತ್ರದ ಸಿದ್ಧಿಯನ್ನು ಈ ಕಾರಣಕ್ಕಾಗಿ ಮಾಡುತ್ತಿದ್ದೇನೆ. ನನ್ನ ನನ್ನ ಶನಿ ಸಾಡೆಸಾತಿ ಅಥವಾ ದಯ್ಯದ ದುಷ್ಟ ಪ್ರಭಾವ ಕಡಿಮೆಯಾಗಲಿ, ಕುಟುಂಬದಲ್ಲಿ ಸ್ಥಿರತೆ ಮತ್ತು ಸುಖ ಶಾಂತಿ ಪ್ರಾಪ್ತಿಯಾಗಲಿ, ವ್ಯವಸಾಯದಲ್ಲಿ ಉನ್ನತಿಯಾಗಲಿ ಮತ್ತು ಶನಿದೇವರ ಕೃಪೆ ಉಳಿಯಲಿ ಅಂತ ಹೇಳಿ ಸಂಕಲ್ಪ ಮಾಡಬಹುದು. ಇದರ ನಂತರ ಶನಿ ಬೀಜ ಮಂತ್ರದ ಜಪ ಮಾಡುವುದು ಅಗತ್ಯವಾಗಿರುತ್ತದೆ. ಇದರಿಂದ ಸಾಧಕನ ಮನ್ ಮಾನಸಿಕ ಏಕಾಗ್ರತೆ ಹಾಗೂ ಯಂತ್ರದಲ್ಲಿ ಶಕ್ತಿ ಸಂಚಾರ ಸಾಧ್ಯವಾಗುತ್ತದೆ. ಶನಿ ಬೀಜ ಮಂತ್ರ ಓಂ ಶಂ ಶನೈಶ್ಚರಾಯ ನಮಃ. ಹಾಗೆ ಬೇರೆ ಇನ್ನೂ ಒಂದು ಮಂತ್ರ ಇದೆ, ಅದನ್ನು ಕೂಡ ಬಳಸಬಹುದು. ಶನಿ ಬೀಜ ಮಂತ್ರವನ್ನು ಒಟ್ಟು ನೂರ ಎಂಟು ಸಲ ಜಪಿಸಿದ ನಂತರ ಯಂತ್ರದ ಲೇಖನವನ್ನು ಆರಂಭಿಸಬೇಕು. ಬರೆಯುವಾಗ ಮನಸ್ಸನ್ನು ಶಾಂತವಾಗಿಡಬೇಕು, ಯಾರೊಂದಿಗೂ ಮಾತನಾಡಬಾರದು ಮತ್ತು ಯಂತ್ರವನ್ನು ಪೂರ್ಣವಾಗಿ ಬರೆದ ನಂತರವೇ ಎದ್ದು ನಿಲ್ಲಬೇಕು. ಯಂತ್ರ ಬರೆಯುವುದು ಪೂರ್ಣವಾದ ನಂತರ ಅದರ ಪ್ರಾಣ ಪ್ರತಿಷ್ಠೆ ಮಾಡಬೇಕಾಗುತ್ತದೆ. ಇದಕ್ಕಾಗಿ ಭೋಜಪತ್ರ ಯಂತ್ರವನ್ನು ಶನಿದೇವರ ಸಮಕ್ಷಮದಲ್ಲಿ ಇಟ್ಟು ಪಂಚೋಪಚಾರ ಪೂಜೆಯನ್ನು ಮಾಡಬೇಕು. ಇದರಲ್ಲಿ ದೀಪ, ಧೂಪ, ಅಕ್ಷತೆ, ಪುಷ್ಪ ಮತ್ತು ನೈವೇದ್ಯ ಅರ್ಪಿಸಲಾಗುತ್ತದೆ. ನಂತರ ಶನಿ ಸ್ತೋತ್ರ, ಶನಿ ಕವಚ ಅಥವಾ ಶನಿ ಸಹಸ್ರನಾಮದಲ್ಲಿ ಒಂದನ್ನು ಪಠಿಸಬೇಕು. ಸಾಧಕರು ಬಯಸಿದರೆ ಕೇವಲ ಶನಿ ಮಂತ್ರವನ್ನು ಹನ್ನೊಂದು ನೂರು ಸಲ ಅಂದರೆ ಸಾವಿರದ ನೂರು ಸಲ ಜಪಿಸಿಯೂ ಕೂಡ ಯಂತ್ರವನ್ನು ಸಿದ್ಧಗೊಳಿಸಿಕೊಳ್ಳಬಹುದು. ಪ್ರಾಣ ಪ್ರತಿಷ್ಠೆಯ ಸಮಯದಲ್ಲಿ ಈ ಸಂಕಲ್ಪವನ್ನು ಖಂಡಿತವಾಗಿ ಉಚ್ಚರಿಸಬೇಕು. ಈ ಯಂತ್ರದಲ್ಲಿ ಶನಿದೇವರ ದಿವ್ಯ ಕೃಪೆ ಮತ್ತು ರಕ್ಷಣಾ ಶಕ್ತಿ ಸ್ಥಾಪಿತವಾಗಲಿ ಮತ್ತು ಇದು ಧಾರಕನ ಎಲ್ಲಾ ದೋಷಗಳನ್ನು ಶಾಂತಗೊಳಿಸಲಿ ಎಂಬ ಒಂದು ಉಚ್ಚಾರ ಇರಬೇಕಾಗುತ್ತೆ. ಯಂತ್ರ ಸಿದ್ಧವಾದ ನಂತರ ಅದನ್ನು ನೀಲಿ ಅಥವಾ ಕಪ್ಪು ರೇಷ್ಮೆ ಬಟ್ಟೆಯಲ್ಲಿ ಸುತ್ತಿ ಬಲಗೈ ಅನಾಮಿಕಾ ಬೆರಳಿನಿಂದ ಸೌಮ್ಯವಾಗಿ ಸ್ಪರ್ಶಿಸಿ ಆಶೀರ್ವಾದ ಪಡೆಯಬೇಕು. ನಂತರ ಯಂತ್ರವನ್ನು ಕಂಠದಲ್ಲಿ ಧರಿಸುವ ಉತ್ತಮ ಸಮಯವೆಂದರೆ ಶನಿವಾರ ಸಂಜೆಯ ಸಮಯ, ಸೂರ್ಯಾಸ್ತವಾದ ನಂತರ ಎಂದು ಪರಿಗಣಿಸಲಾಗಿದೆ. ಧಾರಣೆ ಮಾಡುವಾಗ ಈ ಮಂತ್ರವನ್ನು ಉಚ್ಚರಿಸಬೇಕು: ಓಂ ಶಂ ಶನೈಶ್ಚರಾಯ ನಮಃ. ಇದರ ನಂತರ ಯಂತ್ರವನ್ನು ಹೃದಯ ಸ್ಥಳದಲ್ಲಿ ಇಟ್ಟುಕೊಂಡು ಇಬ್ಬರು <clears throat> ಎರಡೂ ಕೈಗಳನ್ನು ಜೋಡಿಸಿ ನಮಸ್ಕರಿಸಬೇಕು. ನಂತರ ಗೋವಿನ ಆ ಗೋಮಯದ ಒಂದು ಬೆರಣಿ ಅದನ್ನು ಉರಿಸಿ ಅದರಲ್ಲಿ ಗೋಘೃತ, ಲವಂಗದ ಪುಡಿ, ಕಪ್ಪು ಎಳ್ಳು ಮತ್ತು ಗುಗ್ಗುಳವನ್ನು ಹಾಕಿ ಅದನ್ನು ಧುನಿ ಮಾಡಿ, ಅಂದರೆ ಅದನ್ನು ಉರಿಸಿ ಒಂದು ಯಜ್ಞ ಥರ ಸಣ್ಣದಾಗಿ ಮಾಡಿ ಯಂತ್ರವನ್ನು ಇಪ್ಪತ್ತೊಂದು ನಿಮಿಷಗಳ ಕಾಲ ಆ ಧುನಿಯಲ್ಲಿ ತೋರಿಸಿ ನಂತರ ಧಾರಣೆ ಮಾಡಬೇಕು. ಶನಿ ಬೀಜ ಮಂತ್ರದ ಜಪ ಮಾಡುತ್ತಲೇ ಇದನ್ನು ಮಾಡಬೇಕು. ಯಂತ್ರ ಧಾರಣೆ ಮಾಡುವಾಗ ಕೆಲವು ನಿಯಮಗಳನ್ನು ಪಾಲಿಸುವುದು ಅಗತ್ಯವಾಗಿರುತ್ತದೆ. ಇದರಿಂದ ಯಂತ್ರದ ಶಕ್ತಿ ಉಳಿದಿರುತ್ತದೆ. ಮೊದಲ ನಿಯಮ, ಸಾಧಕರು ಶನಿವಾರದ ದಿನ ಮಾಂಸ, ಮದ್ಯ ಮತ್ತು ನಿಷೇಧಿತ ವಸ್ತುಗಳಿಂದ ದೂರವಿರಬೇಕು. ಎರಡನೆಯ ನಿಯಮ, ಶನಿವಾರದಂದು ಯಾರಿಗೂ ಅನಾವಶ್ಯಕ ತೊಂದರೆ ಕೊಡಬಾರದು, ವಿಶೇಷವಾಗಿ ಕಾರ್ಮಿಕರು, ಬಡವರು ಮತ್ತು ದುರ್ಬಲರಿಗೆ. ಮೂರನೆಯ ನಿಯಮ, ಶನಿವಾರದಂದು ಶನಿದೇವರಿಗೆ ಎಳ್ಳು, ಸಾಸಿವೆ, ಎಣ್ಣೆ, ಉದ್ದು, ನೀಲಿ ಹೂವು ಮತ್ತು ಕಪ್ಪು ಬಟ್ಟೆ ಅರ್ಪಿಸಬೇಕು. ಕಬ್ಬಿಣವನ್ನು ಅರ್ಪಿಸಬಹುದು. ನಾಲ್ಕನೇ ನಿಯಮ, ಯಂತ್ರ ಧಾರಣೆ ಮಾಡಿದ ನಂತರ ಸಾಧಕರು ಯಾರ ಮೇಲೂ ಅಪಹಾಸ್ಯ ಮಾಡಬಾರದು ಮತ್ತು ಕೋಪ, ಲೋಭ, ಅಹಂಕಾರದಂತಹ ಭಾವನೆಗಳನ್ನು ಬೆಳೆಸಬಾರದು. ಏಕೆಂದರೆ ಯಂತ್ರದ ಶಕ್ತಿ ಪವಿತ್ರತೆಯ ಮೇಲೆ ಅವಲಂಬಿತವಾಗಿರುತ್ತದೆ.
ಯಂತ್ರವು ತಪ್ಪಿನಿಂದ ಮುರಿದು ಹೋದರೆ, ಚಿಂದಿಯಾದರೆ ಅಥವಾ ಮಲಿನವಾದರೆ ಅದನ್ನು ನೀರಿನಲ್ಲಿ ಬಿಟ್ಟುಬಿಡಬೇಕು, ಪ್ರವಹಿಸಬೇಕು ನದಿ ನದಿಯ ನೀರು. ಮತ್ತು ಹೊಸ ಯಂತ್ರವನ್ನು ರಚಿಸಬೇಕು. ರಾತ್ರಿಯಲ್ಲಿ ಯಂತ್ರವನ್ನು ಕಂಠದಲ್ಲಿ ಇಟ್ಟುಕೊಂಡು ನಿದ್ರೆ ಮಾಡುವುದು ಉತ್ತಮವೆಂದು ಪರಿಗಣಿಸಲಾಗಿದೆ, ಏಕೆಂದರೆ ರಾತ್ರಿ ಸಮಯದಲ್ಲಿ ಶನಿಯ ಶಕ್ತಿ ಹೆಚ್ಚು ಸಕ್ರಿಯವಾಗಿರುತ್ತದೆ ಮತ್ತು ಯಂತ್ರ ಧಾರಕನನ್ನು ರಕ್ಷಿಸುತ್ತದೆ. ಈ ರೀತಿಯಾಗಿ ಈ ದುರ್ಲಭ ಶನಿ ದುಷ್ಪರಿಣಾಮ ನಿವಾರಣಾ ಯಂತ್ರವು ಸಾಡೆಸಾತಿ ಮತ್ತು ದಯ್ಯದ ಎಲ್ಲ ದುಷ್ಪರಿಣಾಮಗಳನ್ನು ಕಡಿಮೆ ಮಾಡಿ ಜೀವನವನ್ನು ಸ್ಥಿರ ಮತ್ತು ಸುರಕ್ಷಿತಗೊಳಿಸುತ್ತದೆ. ಭೋಜಪತ್ರದ ಮೇಲೆ ಬರೆದ ಯಂತ್ರವನ್ನು ದೇವತ್ವದ ಶಕ್ತಿಯೆಂದು ಪರಿಗಣಿಸಲಾಗುತ್ತದೆ ಮತ್ತು ಈ ಯಂತ್ರವು ಸಿದ್ಧವಾಗಿ ಕಂಠದಲ್ಲಿ ಧರಿಸಲ್ಪಟ್ಟಾಗ ಅದು ಸಾಧಕರ ಜೀವನದಲ್ಲಿ ನಕಾರಾತ್ಮಕ ಗ್ರಹಗಳ ಶಾಂತಿ ಮತ್ತು ಸಕಾರಾತ್ಮಕ ಗ್ರಹಗಳ ವೃದ್ಧಿಯನ್ನು ಮಾಡುತ್ತದೆ. ಇದು ಯಾವುದೇ ತಾಂತ್ರಿಕ ಪ್ರಕ್ರಿಯೆಯಂತಲ್ಲ, ಬದಲಿಗೆ ಶುದ್ಧ ಆಧ್ಯಾತ್ಮಿಕ ವೈದಿಕ ಉಪಾಯ ಉಪಾಯವಾಗಿದೆ. ಇದನ್ನು ಋಷಿಗಳು ಮತ್ತು ಓಜಾಗಳು ಮತ್ತೆ ತಾಂತ್ರಿಕರು ನೂರಾರು ವರ್ಷಗಳ ಕಾಲ ಪರೀಕ್ಷಿಸಿದ್ದಾರೆ. ಸಾಧಕರು ನಿಯಮಪೂರ್ವಕವಾಗಿ ಮತ್ತು ಶ್ರದ್ಧೆಯಿಂದ ಈ ವಿಧಿಯನ್ನು ಪಾಲಿಸಿದರೆ ಸಾಡೆಸಾತಿಯ ಅತ್ಯಂತ ಕಠಿಣ ಪರಿಣಾಮವು ಸಹಜವಾಗಿ ಕಳೆದು ಹೋಗುತ್ತದೆ ಮತ್ತು ಶನಿದೇವರ ಕೃಪೆಯಿಂದ ಜೀವನದಲ್ಲಿ ಪರಿಶ್ರಮದ ಫಲ ದೊರಕಲು ಆರಂಭವಾಗುತ್ತದೆ. ಜೈ ಶನಿದೇವ, ಜೈ ಮಹಾಕಾಲ್, ಜೈ ಮಹಾಕಾಳಿ. ಓ W W W dot Vedavidya dot com ಸಂಪರ್ಕಿಸಿ ಯಾವುದೇ ಯಂತ್ರ ಮಂತ್ರತಂತ್ರದ ಸಲಹೆಗಳಿಗಾಗಿ. ಶನಿ ಯಂತ್ರವು ಬೇರೆ ರೀತಿಯಲ್ಲಿ ಭೋಜಪತ್ರದ ಮೇಲೆ.